ಫೈನಾನ್ಸ್ ಮಿನಿಸ್ಟರ್ ಆಗ್ಬೇಕು ಅಂತ ಈಶ್ವರಪ್ಪ ಹೇಳೋದು ಸರ್. ಅವ್ರಿಗೆ ಗೊತ್ತಿರುತ್ತಲ್ವಾ ಅದು ಅಂತ.
ನೋಡಿ, ಈಗ ಒಂದು ಹೇಳ್ತೀನಿ, ಅವರು ಗ್ಯಾರಂಟಿಗಳು ಒಂದು ಈಗ ಗ್ಯಾರಂಟಿ ತಟ್ಟುಬಿಟ್ರೆ ನಮ್ಮ ಇದರಲ್ಲಿ ಸುಮಾರು ಎರಡು ಲಕ್ಷದ ಅರವತ್ತು ಸಾವಿರ ಜನ ಗ್ರಾಹಕರಿರ್ತಾರೆ. ಅದನ್ನ ನಾವು ತಿಂಗಳು ತಿಂಗಳು ಹೋಗ್ತಾ ಇರ್ತದೆ. ಅದು ಕೆಲವರಿಗೆ ಡಿಲೇ ಆಗಿರ್ಬೋದು. ಅದು ಮಿನಿಸ್ಟ್ರಿ ಗೊತ್ತಿರ್ಬೇಕಂತಿದ್ಯಾ? ಅದು ಗೊತ್ತಾದ ಕೂಡಲೇ ಇಮಿಡಿಯೇಟ್ ಆಗಿ ರೆಕ್ಟಿಫೈ ಮಾಡಿ ಮಾಡ್ತಾರೆ. ಅದಕ್ಕೆ ಒಂದ್ಸತಿ ಇದೇ ತಿಂಗಳು ತಿಂಗಳು ಸಂಬಳ ಟೈಪ್ ಅಲ್ಲಲ್ಲ ಅದು. ನಾವು ಮಾರ್ಚ್ ಒಳಗಡೆ ನಾವೆಲ್ಲ ಕೊಡ್ತೀವಿ ಅಂತ ಈಗಾಗಲೇ ಚೀಫ್ ಮಿನಿಸ್ಟರ್ ಹೇಳಿದಾರೆ. ಎಲ್ಲ ಎಲ್ಲರಿಗೂ ಏನೆಲ್ಲ ಗ್ಯಾರಂಟಿ ಇದರಲ್ಲಿ ಎಲ್ಲ ಕೊಡ್ತಾರೆ ಅವರು. ಅದಕ್ಕೆ ಕೊಡದೇ ಇರೋದಿಲ್ಲ. ಒಂದು ಹತ್ತು ದಿವಸ ಹದಿನೈದು ದಿವಸ ಡಿಲೇ ಆಗ್ಬೋದು, ಬೇರೆ ಬೇರೆ ಕಾರಣ ಇರ್ಬೋದು.
ಹಾಸಿಗೆ ಇದ್ದಷ್ಟು ಮಾತ್ರ ಕಾಲ್ ಚಾಚ್ರಿ, ಸುಮ್ಮನೆ ಪುಕ್ಷಟೆ ಗ್ಯಾರಂಟಿ ಹಾಕಿ ಕೊಟ್ರಿ ಅಂತ ಈಶ್ವರಪ್ಪ ಅನ್ನೋದು.
ನೋಡಿ, ಈಶ್ವರಪ್ಪನವ್ರ ಕೈಯಲ್ಲಿ ಗ್ಯಾರಂಟಿ ಕೊಡ್ಲಿಕ್ಕೆ ಪವರ್ ಇದೆಯಾ ಅವರಿಗೆ? ಅವ್ರು ಅಧಿಕಾರದಲ್ಲಿ ಇದಾಗ ಕೊಟ್ಟಿದ್ದಾರಾ? ಮೋದಿ ಅವ್ರನ್ನ ಕೇಳ್ಬೇಕು. ಮೋದಿ ಅವರಿಗೆ ತುಂಬಾ ಅನೌನ್ಸ್ ಮಾಡ್ತಿದಾರಲ್ಲ ಎಲೆಕ್ಷನ್ ಗೆಲ್ಲಿಕ್ಕೆ, ಹಾ, ಅದಕ್ಕೆ ಅವ್ರನ್ನ ಕೇಳ್ಬೇಕು, ಅವರು ಕೇಳ್ಬೇಕು ಗ್ಯಾರಂಟಿ ಕೊಟ್ಟಿದ್ದಾರಾ ಇಲ್ವೋ ಅದು.
ಸಿ ಎಂ ಎ ಗ್ಯಾರಂಟಿಗಳು ಹೋಗ್ತಿಲ್ಲ ಅಂತ ನನಗೆ ಗೊತ್ತಿಲ್ಲ ಅಂದ್ರೆ ಇನ್ಯಾಕೆ ಫೈನಾನ್ಸ್ ಮಿನಿಸ್ಟರ್ ಆಗ್ಬೇಕು ಅಂತ ಈಶ್ವರಪ್ಪ ಹೇಳೋದು ಸರ್. ಅವ್ರಿಗೆ ಗೊತ್ತಿರುತ್ತಲ್ವಾ ಅದು ಅಂತ.
ನೋಡಿ, ಈಗ ಒಂದು ಹೇಳ್ತೀನಿ, ಅವರು ಗ್ಯಾರಂಟಿಗಳು ಒಂದು ಈಗ ಗ್ಯಾರಂಟಿ ತಟ್ಟುಬಿಟ್ರೆ ನಮ್ಮ ಇದರಲ್ಲಿ ಸುಮಾರು ಎರಡು ಲಕ್ಷದ ಅರವತ್ತು ಸಾವಿರ ಜನ ಗ್ರಾಹಕರಿರ್ತಾರೆ. ಅದನ್ನ ನಾವು ತಿಂಗಳು ತಿಂಗಳು ಹೋಗ್ತಾ ಇರ್ತದೆ. ಅದು ಕೆಲವರಿಗೆ ಡಿಲೇ ಆಗಿರ್ಬೋದು. ಅದು ಮಿನಿಸ್ಟ್ರಿ ಗೊತ್ತಿರ್ಬೇಕಂತಿದ್ಯಾ? ಅದು ಗೊತ್ತಾದ ಕೂಡಲೇ ಇಮಿಡಿಯೇಟ್ ಆಗಿ ರೆಕ್ಟಿಫೈ ಮಾಡಿ ಮಾಡ್ತಾರೆ. ಅದಕ್ಕೆ ಒಂದ್ಸತಿ ಇದೇ ತಿಂಗಳು ತಿಂಗಳು ಸಂಬಳ ಟೈಪ್ ಅಲ್ಲಲ್ಲ ಅದು. ನಾವು ಮಾರ್ಚ್ ಒಳಗಡೆ ನಾವೆಲ್ಲ ಕೊಡ್ತೀವಿ ಅಂತ ಈಗಾಗಲೇ ಚೀಫ್ ಮಿನಿಸ್ಟರ್ ಹೇಳಿದಾರೆ. ಎಲ್ಲ ಎಲ್ಲರಿಗೂ ಏನೆಲ್ಲ ಗ್ಯಾರಂಟಿ ಇದರಲ್ಲಿ ಎಲ್ಲ ಕೊಡ್ತಾರೆ ಅವರು. ಅದಕ್ಕೆ ಕೊಡದೇ ಇರೋದಿಲ್ಲ. ಒಂದು ಹತ್ತು ದಿವಸ ಹದಿನೈದು ದಿವಸ ಡಿಲೇ ಆಗ್ಬೋದು, ಬೇರೆ ಬೇರೆ ಕಾರಣ ಇರ್ಬೋದು.
ಹಾಸಿಗೆ ಇದ್ದಷ್ಟು ಮಾತ್ರ ಕಾಲ್ ಚಾಚ್ರಿ, ಸುಮ್ಮನೆ ಪುಕ್ಷಟೆ ಗ್ಯಾರಂಟಿ ಹಾಕಿ ಕೊಟ್ರಿ ಅಂತ ಈಶ್ವರಪ್ಪ ಅನ್ನೋದು.
ನೋಡಿ, ಈಶ್ವರಪ್ಪನವ್ರ ಕೈಯಲ್ಲಿ ಗ್ಯಾರಂಟಿ ಕೊಡ್ಲಿಕ್ಕೆ ಪವರ್ ಇದೆಯಾ ಅವರಿಗೆ? ಅವ್ರು ಅಧಿಕಾರದಲ್ಲಿ ಇದಾಗ ಕೊಟ್ಟಿದ್ದಾರಾ? ಮೋದಿ ಅವ್ರನ್ನ ಕೇಳ್ಬೇಕು. ಮೋದಿ ಅವರಿಗೆ ತುಂಬಾ ಅನೌನ್ಸ್ ಮಾಡ್ತಿದಾರಲ್ಲ ಎಲೆಕ್ಷನ್ ಗೆಲ್ಲಿಕ್ಕೆ, ಹಾ, ಅದಕ್ಕೆ ಅವ್ರನ್ನ ಕೇಳ್ಬೇಕು, ಅವರು ಕೇಳ್ಬೇಕು ಗ್ಯಾರಂಟಿ ಕೊಟ್ಟಿದ್ದಾರೆ.
ಫೈನಾನ್ಸ್ ಮಿನಿಸ್ಟರ್ ಆಗ್ಬೇಕು.